ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಿದ್ದೀರೋ, ಖಂಡಿತ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ. ಹಾಗೆ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರೋರು, ಹಾಗೆ ಅನೇಕ ರೀತಿಯ ಸಮಸ್ಯೆ ಒತ್ತಡಗಳಿಂದ ಇರೋರು ಅಂತ ಹೇಳಿ ಹೆದರಬೇಡ್ರಿ, ಎದೆಗುಂದಬೇಡ್ರಿ. ಬಾಬಾರವರು ನಿಮ್ಮ ಜೊತೆಗಿದ್ದಾರೆ. ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವಾಗಿ, ಸಮಾಧಾನವಾಗಿ ಅವರೇ ನಿಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ. ಖಂಡಿತ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ದೃಢವಾದ ವಿಶ್ವಾಸದೊಂದಿಗೆ ಅವರ ನಾಮವನ್ನು ಜಪಿಸ್ತಾನೆ ಇರ್ರಿ. ನಿಮ್ಮ ಉಸಿರಿನ ಜೊತೆ ಅವರ ನಾಮ ಜಪ ಎಷ್ಟು ಬೆರೀತಾ ಹೋಗುತ್ತೋ ಅಷ್ಟೇ ನಿಮ್ಮ ಜೀವನದಲ್ಲಿ ಉನ್ನತ ಸ್ಥಿತಿ ಉಂಟಾಗ್ತಾ ಹೋಗುತ್ತೆ. ಬಾಬಾರವರ ನಾಮಸ್ಮರಣೆಯನ್ನು ನಾವು ಎಷ್ಟು ಮಾಡ್ತಾ ಹೋಗ್ತೀವೋ ನಮ್ಮ ಜೀವನದಲ್ಲಿ ಶಾಂತಿಯ ಸಂಚಾರವಾಗುತ್ತೆ ಸ್ನೇಹಿತರೆ. ಅನಾದಿ ಕಾಲದಿಂದಲೂ ಅಜ್ಞಾನದ ಅಂಧಕಾರದಿಂದ ಅಲೆದಾಡುತ್ತಿರುವ ನಮಗೆ ಜ್ಞಾನದ ಪ್ರಕಾಶ ನೀಡುತ್ತಾ ಸರಿಯಾದ ದಾರಿ ತೋರಿಸ್ತಾ ಇದ್ದಾರೆ. ಹಾಗೆ ಭಗವತ್ ಪ್ರಾಪ್ತಿಯ ಒಂದು ಕರ್ಮವನ್ನು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಮ್ಮಿಂದ ಮಾಡಿಸ್ತಾ ಇದ್ದಾರೆ. ಹಾಗೆ ಮಾರ್ಗದರ್ಶನವನ್ನು ಸರಿಯಾದ ಸಮಯಕ್ಕೆ ಸರಿಯಾಗಿ ನಮಗೆ ನೀಡ್ತಾ ನೀಡ್ತಾ ನಾವು ದಾರಿ ತಪ್ಪುವುದನ್ನು ತಪ್ಪಿಸಿ ನಮ್ಮನ್ನು ಒಳ್ಳೆಯ ಮಾರ್ಗದತ್ತ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿಯೇ ಬಾಬಾ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿರೋದು. ಇದು ನಮ್ಮ ಪ್ರಾರಬ್ಧ ಜನ್ಮದ ಸುಕೃತ ಪುಣ್ಯದ ಫಲವೇ ಆಗಿದೆ ಸ್ನೇಹಿತರೆ. ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸುಮ್ಮನೆ ಬಂದಿಲ್ಲ, ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ ಅಂತಾರಲ್ಲ, ಹಾಗೆ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ನಾವು ಯಾವುದೋ ಜನ್ಮದಲ್ಲಿ ಒಂದು ಒಳ್ಳೆಯ ಕರ್ಮವನ್ನು ಮಾಡಿದ್ದೀವಿ. ಆ ಕರ್ಮದ ಪುಣ್ಯದ ಫಲವೇ ಆ ಗುರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಅಂಧಕಾರದಲ್ಲಿ ಮುಳುಗಿದ ನಮ್ಮ ಜೀವನವನ್ನು ಸುಜ್ಞಾನವೆಂಬ ಒಳ್ಳೆಯ ಪ್ರಕಾಶಮಾನವಾದ ಬೆಳಕಿನತ್ತ ನಡೆಸ್ತಾ ಇದ್ದಾರೆ. ದಾರಿಯೂ ಅವರೇ ತೋರಿಸ್ತಾ ಇದ್ದಾರೆ. ಕೈ ಹಿಡಿದು ಆ ದಾರಿಯಲ್ಲಿ ಕೈ ಹಿಡಿದು ಕೂಡ ಅವರೇ ನಡೆಸ್ತಾ ಇದ್ದಾರೆ. ಯಾವುದೇ ರೀತಿ ಬಾಧೆಗಳು, ಸಂಕಟಗಳು
ಕೆಲವೊಮ್ಮೆ ನಮ್ಮನ್ನು ಬಾಧಿಸ್ತವೆ, ಕೆಲವೊಮ್ಮೆ ಅವು ನಮಗೆ ಅರಿವನ್ನು ಮೂಡಿಸೋದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಬರ್ತವೆ ಸ್ನೇಹಿತರೆ. ಹಾಗಾಗಿ ಆ ಸಮಯದಲ್ಲಿ ಅದನ್ನು ಅರ್ಥಕೊಂಡು ನಾವು ಪಾಠ ಕಲಿತ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಬದಲಾವಣೆ ತಂದುಕೊಂಡಾಗ ಖಂಡಿತ ಆ ಗುರುವು ಅಂತಹ ಬಾಧೆಗಳನ್ನು, ಸಮಸ್ಯೆಗಳನ್ನು ನಮ್ಮಿಂದ ಶಾಶ್ವತವಾಗಿ ದೂರ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ.
ಕಷ್ಟಗಳು, ಸಮಸ್ಯೆಗಳು ನಮ್ಮ ಕರ್ಮಕ್ಕನುಸಾರವಾಗಿ ಬರ್ತಾನೆ ಇರ್ತವೆ. ಅವು ನಮಗೆ ಪಾಠಗಳನ್ನು ಕಲಿಸ್ಲಿಕ್ಕೆ ಬರ್ತವೆ. ಯಾರು ಹೇಗೆ, ನಮ್ಮವರು ಯಾರು, ಬೇರೆಯವರು ಯಾರು, ನಮ್ಮನ್ನು ಅರ್ಥವರು ಯಾರು, ಅರಿದವರು ಯಾರು ಅಂತ ಹೇಳಿ ತಿಳಿಸ್ಕೊಳ್ಳಿಕ್ಕೆ ಬರ್ತಾ ಇರ್ತವೆ ಸ್ನೇಹಿತರೆ. ಅವೆಲ್ಲವೂ ನಮಗೆ ಒಂದು ಪಾಠ. ಗುರುವು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಮೊದಲು ಅವರು ನಮಗೆ ಪಾಠವನ್ನೇ ಮಾಡೋದು, ನಂತರ ಪರೀಕ್ಷೆಗಳು ನಡೀತವೆ. ಪರೀಕ್ಷೆಗಳಾದ ನಂತರವೇ ನಮ್ಮ ಜೀವನದಲ್ಲಿ ನಮಗೆ ಫಲಿತಾಂಶ ಅನ್ನೋದು ಸಿಗುತ್ತೆ, ಅದು ಉತ್ತಮವಾದ ರೀತಿಯಲ್ಲಿ ಅಲ್ವಾ. ಹಾಗೆ ಗುರುವು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಮೊದಲಿಗೆ ನಮ್ಮ ಜೀವನದಲ್ಲಿ ಪಾಠ ನಡೆಯುತ್ತೆ, ಪಾಠಗಳು ಸಿಗ್ತವೆ. ಅನೇಕ ರೀತಿಯಲ್ಲಿ ಅನೇಕ ಜನರಿಂದ ನಮಗೆ ಪಾಠಗಳು ಸಿಗ್ತವೆ. ಕೆಲವೊಂದು ಸರಿ ನಮ್ಮಿಂದ ನಾವು ಬಹಳ ಆಪ್ತರು ಅಂತ ಅಂದ್ಕೊಂಡಿರ್ತೀವಲ್ವ ಕೆಲವು ಸಂಬಂಧಿಕರನ್ನು, ಅವರಿಂದ ಕೂಡ ನಾವು ಕೆಲವೊಂದು ಸಂದರ್ಭದಲ್ಲಿ ಪಾಠ ಕಲಿಯುವಂಥ ಸಮಯ ಬಂದ್ಬಿಡುತ್ತೆ. ಅಂಥ ಸಮಯದಲ್ಲಿ ನಾವು ನಮ್ಮನ್ನು ಅರ್ಥಕೊಳ್ಳಿಕ್ಕೂ ಸಾಧ್ಯ ಆಗುತ್ತೆ, ಹಾಗೆ ಅವರನ್ನು ಕೂಡ ಅರ್ಥಕೊಳ್ಳಿಕ್ಕೂ ಸಾಧ್ಯ ಮಾಡಿಕೊಡ್ತಾರೆ. ನಂತರ ನಮ್ಮ ಜೀವನದಲ್ಲಿ ಬಾಬಾ ನಾವೇನೆಲ್ಲ ಪಾಠಗಳನ್ನು ಕಲ್ತಿರ್ತೀವಲ್ವ, ಒಂದು ವರ್ಷದಿಂದ ನಾವು ಬಾಬಾರವರನ್ನು ಆರಾಧನೆ ಮಾಡ್ತಾ ಇದ್ದೀವಿ, 2 ವರ್ಷದಿಂದ ಆರಾಧನೆಯನ್ನು ಮಾಡಿರ್ತೀವಿ. ಆ ಸಮಯದಲ್ಲೆಲ್ಲ ನಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಕಷ್ಟಗಳು, ಸಮಸ್ಯೆಗಳು, ಒತ್ತಡಗಳು ಬಂದಿರ್ತಾವಲ್ವ, ಅದೆಲ್ಲದರಿಂದ ನಾವು ಯಾವ ರೀತಿಯ ಪಾಠವನ್ನು ಕಲಿತು ಯಾವ ರೀತಿಯಲ್ಲಿ ನಾವು ಜೀವನವನ್ನು ಬದಲಾಯಿಸ್ಕೊಂಡಿರ್ತೀವಿ, ನಾವು ಯಾವ ರೀತಿ ಬದಲಾಗಿರ್ತೀವಿ ಅನ್ನೋದ್ರ ಮೇಲೆ ಪರೀಕ್ಷೆಗಳು ಶುರುವಾಗ್ತವೆ ಸ್ನೇಹಿತರೆ. ಆ ಪರೀಕ್ಷೆಗಳಲ್ಲಿ ನಾವು ಉತ್ತಮವಾದ ರೀತಿಯಲ್ಲಿ ಈ ಪಾಠಗಳೆಲ್ಲ ಕಲ್ತಿರ್ತೀವಲ್ವ, ಆ ಪಾಠಗಳಲ್ಲಿ ನಾವು ತಿಳ್ಕೊಂಡಿರುವ ಅರಿವನ್ನು, ಜ್ಞಾನವನ್ನು ಈ ಪರೀಕ್ಷೆಯ ಸಮಯದಲ್ಲಿ ನಾವು ದೃಢವಾದ ಮನಸ್ಥಿತಿಯೊಂದಿಗೆ ತಾಳ್ಮೆಯಿಂದ ಶಾಂತವಾಗಿ ಒಳ್ಳೆಯ ಉದ್ದೇಶಗಳೊಂದಿಗೆ ನಾವು ಇಲ್ಲಿ ಪರೀಕ್ಷೆಯನ್ನು ಎದುರಿಸಿದಾಗ, ಬರೆದಾಗ ಅದರ ಫಲಿತಾಂಶವೇ ನಮ್ಮ ಉತ್ತಮ ಭವಿಷ್ಯವಾಗಿರುತ್ತೆ. ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಒಂದೊಂದಾಗಿ ನಮಗೆ ಸಿಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ತಕ್ಷಣವೇ ನಮಗೆ ಫಲ ಸಿಗೋದಿಲ್ಲ. ಮೊದಲು ಪಾಠ ನಡೆಯುತ್ತೆ, ಪಾಠ ಆದಮೇಲೆ ಪರೀಕ್ಷೆ ನಡೆಯುತ್ತೆ, ಪರೀಕ್ಷೆ ಆದಮೇಲೆ ಅದಕ್ಕೆ ಉತ್ತಮವಾದ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಆ ಒಂದು ತಾಳ್ಮೆ, ಆ ದೃಢತೆ, ಆ ಶ್ರದ್ಧೆ, ಆ ಸಬೂರಿ ನಮ್ಮಲ್ಲಿ ಇರಲೇಬೇಕು. ಬಾಬಾ ಹೇಳೋದೇ ಹಾಗೆ, ಶ್ರದ್ಧಾ ಸಬೂರಿ ನಿನ್ನಲ್ಲಿ ಇರಲೇಬೇಕು ಕಂದ ಅಂತ ಹೇಳಿ. ಹಾಗಾಗಿ ಸ್ನೇಹಿತರೆ, ಇದೇ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಈ ಕಾರ್ತೀಕ ಮಾಸದಲ್ಲಿ ದಿನನಿತ್ಯ ಪ್ರತಿನಿತ್ಯ ಬಾಬಾರವರಿಗೆ 2 ತುಪ್ಪದ ದೀಪ ಆಗಿರ್ಬೋದು, ಇಲ್ಲ ಕೊಬ್ಬರೆಣ್ಣೆಯನ್ನು ಬೆಳೆಸಿ 2 ದೀಪಗಳನ್ನು ಹಚ್ಚಬೇಕು ಸ್ನೇಹಿತರೆ. ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಹಚ್ಚಲಿಕ್ಕೆ ಸಾಧ್ಯ ಆಗತ್ತೆ, ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತೀವಿ ಹೇಗಿದ್ರು ಆ ಸಮಯದಲ್ಲಿ ನಾವು 2 ದೀಪಗಳನ್ನು ಹಚ್ಚಿ ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತೀವಿ ಅನ್ನೋರು ಮಾಡ್ಬೋದು. ಇದಾಗೋದಿಲ್ಲ ಅಂದರು 12 ಗಂಟೆಗೆ ಶಿರಡಿಯಲ್ಲಿ ಬಾಬಾರವರಿಗೆ ಆರತಿ ನಡೆಯುತ್ತೆ. ಆ ಸಮಯದಲ್ಲಿ ನೀವು 2 ದೀಪಗಳನ್ನು ಬೆಳಗಿಸ್ಬೋದು. ಈ ಸಮಯದಲ್ಲೂ ಆಗಲಿಲ್ಲ ಅಂದರೆ ನೀವು ಸಂಜೆ ಸಮಯದಲ್ಲಿ ಕೂಡ 6 ಗಂಟೆಗೆ ಬಾಬಾರವರಿಗೆ ಶಿರಡಿಯಲ್ಲಿ ಒಂದು ಆರತಿ ನಡೆಯುತ್ತೆ ಸ್ನೇಹಿತರೆ. ಕಾರ್ತಿಕ ಮಾಸದಲ್ಲಿ 6 ಗಂಟೆಗೆ ಶಿರಡಿಯಲ್ಲಿ ಆರತಿ ನಡೆಯುತ್ತೆ ಬಾಬಾರವರಿಗೆ. ಆ ಸಮಯದಲ್ಲೂ ಕೂಡ ನೀವು 2 ದೀಪಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಹಚ್ಬೋದು. ಇದು ಆಗಲ್ಲ ಅಂದರೂ 10 ಗಂಟೆಗೆ, ರಾತ್ರಿ 10 ಗಂಟೆಯ ಸಮಯದಲ್ಲಿ ಕೂಡ ಬಾಬಾರವರಿಗೆ ಒಂದು ಆರತಿಯೇ ನಡೆಯುತ್ತೆ. ಆ ಸಮಯದಲ್ಲೂ ಕೂಡ ನೀವು ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ದೀಪಗಳನ್ನು ಬಾಬಾರವರಿಗೆ ಬೆಳಗಿಸ್ಬೇಕು ಸ್ನೇಹಿತರೆ. ಇದು ನಮ್ಮ ಜೀವನದಲ್ಲಿರುವ ಅಂಧಕಾರದ ಕತ್ತಲೆಯನ್ನು ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆಯ ಅಂಧಕಾರವನ್ನು ದೂರ ಮಾಡುತ್ತೆ. ನಮ್ಮ ಮನೆಯಲ್ಲಿ ಸುಮ್ಮನೆ ಜಗಳ ಆಗ್ತಾ ಇದೆ, ವಿನಾಕಾರಣ ಸಾಲ ಬಾಧೆಗಳು ಹೆಚ್ಚಾಗ್ತಾ ಇದ್ದಾವೆ, ವಿನಾಕಾರಣ ಅನಾರೋಗ್ಯದ ಸಮಸ್ಯೆ ಉಂಟಾಗ್ತಿದೆ, ಇದರಿಂದ ಹಣ ಖರ್ಚಾಗ್ತಾ ಇದೆ, ಒಂದಲ್ಲ ಒಂದು ರೀತಿಯಲ್ಲಿ ಒತ್ತಡಗಳು, ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದ್ದಾವೆ. ಎಷ್ಟು ನಾವು ಒಳ್ಳೆಯ ರೀತಿಯಲ್ಲಿ ಪ್ರಯತ್ನ ಪಟ್ಟು ಸಾಗಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ವಿ, ಆದರೂ ಕೂಡ ಕತ್ತಲೆ ಅನ್ನೋದು ನಮ್ಮನ್ನು ಆವರಿಸ್ತಾ ಇದೆ, ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಕಾಡ್ತಾ ಇದೆ, ಒಂದಲ್ಲ ಒಂದು ರೀತಿ ಜನರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಇದೆಲ್ಲದರ ಪರಿಹಾರವಾಗಿ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಎಲ್ಲ ಸಮಸ್ಯೆಗಳಿಂದ ನಮ್ಮನ್ನು ಮುಕ್ತವಾಗಿಸು ತಂದೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು 2 ದೀಪಗಳನ್ನು ಎರಡು ಪ್ರಣತಿಗಳನ್ನು ನೀವು ಬಾಬಾರವರ ಸಮ್ಮುಖದಲ್ಲಿ ಪ್ರತಿನಿತ್ಯ ನೀವು ಈ ಕಾರ್ತೀಕ ಮಾಸ ಮುಗಿಯುವವರೆಗೂ ಹಚ್ಚಿದ್ದೇ ಆದರೆ ಖಂಡಿತ ನಿಮ್ಮ ಜೀವನದಲ್ಲಿ ಈ ಕಾರ್ತೀಕ ಮಾಸದ ಹುಣ್ಣಿಮೆಯೊಳಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ 9 ದೀಪಗಳ ಆರತಿಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಅದನ್ನು ಪ್ರತಿ ಗುರುವಾರ ಮಾಡೋ ಹಾಗೆ ಮಾಡಿರಿ ನೀವು. ಆದರೆ 2 ದೀಪಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ, ನಮ್ಮಲ್ಲಿ ಶ್ರದ್ಧೆ ಬೇಕು, ಹಾಗೆ ಸಬೂರಿ ಬೇಕು, ಅಂದರೆ ತಾಳ್ಮೆ ಬೇಕು. ಇದೆರಡರ ಕೊರತೆ ನಮಗಿದೆ. ಆದ್ದರಿಂದ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆಯನ್ನೂ ಮಾಡಲಿಕ್ಕಾಗ್ತಾ ಇಲ್ಲ, ಹಾಗೆ ನಾವು ಕಾಯ್ಲಿಕ್ಕೂ ಆಗ್ತಾ ಇಲ್ಲ. ಯಾಕಂದರೆ ಅವೆರಡರ ಕೊರತೆ ನಮಗಿದೆ. ಹಾಗಾಗಿ ನಾವು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬಾಬಾರವರಿಗೆ 2 ದೀಪಗಳನ್ನು ಪ್ರತಿನಿತ್ಯ ನೀವು 4 ಸಮಯಗಳಲ್ಲಿ ಯಾವ ಸಮಯದಲ್ಲಾದರೂ ಹಚ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ 12 ಗಂಟೆಗೆ, 6 ಗಂಟೆಗೆ, ರಾತ್ರಿ 10 ಗಂಟೆಗೆ, ನಿಮಗೆ ಯಾವ ಸಮಯದಲ್ಲಿ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಕೈಕಾಲು ಮುಖ ತೊಳೆದು ಬಾಬಾರವರ ಎದುರಿಗೆ 2 ದೀಪಗಳನ್ನು ಬೆಳಗಿಸ್ರಿ ಸ್ನೇಹಿತರೆ. ಸ್ನಾನ ಮಾಡಬೇಕು ಅಂತ ಏನಿಲ್ಲ, ಬೆಳಗ್ಗೆ ಒಂದ್ಸರಿ ಸ್ನಾನ ಮಾಡಿರ್ತೀವಲ್ವ, ಮತ್ತೆ ರಾತ್ರಿ 10 ಗಂಟೆಗೆ ಸ್ನಾನ ಮಾಡಬೇಕಂದ್ರೆ ಸ್ನಾನ ಏನು ಮಾಡೋದು ಬೇಡ. ಕೈಕಾಲು ಮುಖ ತೊಳೆದು ಆರಾಮಾಗಿ ನೀವು 10 ಗಂಟೆಗೆ ಬಾಬಾರವರಿಗೆ 2 ಶ್ರದ್ಧಾ ಸಬೂರಿಯ ಸಂಕೇತವಾಗಿ ದೀಪಗಳನ್ನು ಬೆಳಗಿಸಿ
ಅದ್ಭುತ ಮಂತ್ರವನ್ನು 24 ಬಾರಿ ಹೇಳಬೇಕು. ಹಾಗೆ ಅಂಗೈಯ ಹೆಬ್ಬೆರಳಿನ ಕೆಳಗಡೆ ಇರುತ್ತಲ್ಲ ಆ ಖಾಲಿ ಜಾಗದಲ್ಲಿ 24 ನಂಬರನ್ನು ಬರ್ಕೊಂಡು ನಿಮ್ಮ ಒಂದು ಇಚ್ಛೆಯನ್ನು ಹೇಳ್ಕೊಂಡು ಮಲ್ಕೊಳ್ಳಿ. ಖಂಡಿತವಾಗಿ ಹುಣ್ಣಿಮೆಯೊಳಗೆ ಆ ಇಚ್ಛೆ ಈಡೇರುತ್ತೆ.
ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಊಟ ಮಾಡಿ ಮಲ್ಕೊಡ್ರಿ ಸ್ನೇಹಿತರೆ. ಹಾಗೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರಾರ್ಥವಾಗಿ ನಮ್ಮಲ್ಲಿರುವ ನಕಾರಾತ್ಮಕತೆ ದೂರವಾಗಲಿಕ್ಕೆ ಈ ಅದ್ಭುತವಾದ ದಿವ್ಯ ಮಂತ್ರವನ್ನು ಹೇಳಬೇಕು ಸ್ನೇಹಿತರೆ. ನೀವು ಯಾವ ಸಮಯದಲ್ಲೇ ಆಗಲಿ ದೀಪವನ್ನು ಬೆಳಗಿಸ್ತೀರಲ್ಲ, ಆ ಸಮಯದಲ್ಲಿ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬಾಬಾರವರ ಎದುರಿಗೆ 2 ದೀಪಗಳನ್ನು ಬೆಳಗಿ
ಪ್ರತಿದಿನ 24 ಬಾರಿ ಈ ಮಂತ್ರವನ್ನು ಜಪಿಸಬೇಕು, ಶ್ರದ್ಧೆಯಿಂದ, ಭಕ್ತಿಯಿಂದ, ದೃಢವಾದ ವಿಶ್ವಾಸದಿಂದ.
ಇದು ತುಂಬ ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು. ಬಾಬಾರವರಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿ ಈ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಖಂಡಿತ ನಿಮ್ಮ ಜೀವನದಲ್ಲಿ ಹುಣ್ಣಿಮೆ ಬರೋದ್ರೊಳಗೆ ಅದ್ಭುತವಾದ ಪರಿಹಾರ ಸಿಗತ್ತೆ ಸ್ನೇಹಿತರೆ. ನಾವು ಯಾವ ರೀತಿ ಸಂಕಲ್ಪ ಮಾಡಿ ಈ ದೀಪಗಳನ್ನು ಬೆಳಗಿಸ್ಬೇಕು? ಕಾರ್ತೀಕ ಮಾಸ ಮುಗಿಯೋ ತನಕ ಬೆಳಗಬಹುದಾ ಅಂದರೆ ಖಂಡಿತ ಕಾರ್ತೀಕ ಮಾಸ ಮುಗಿಯೋ ತನಕ ಬೆಳಗಿದರೆ ಅತ್ಯುತ್ತಮ ಫಲ ಸಿಗತ್ತೆ. ಆಗಲ್ಲ ಅಂದರೂ 9 ದಿನಗಳ ಕಾಲ, 5 ದಿನಗಳ ಕಾಲ, 3 ದಿನಗಳ ಕಾಲ, 1 ದಿನಗಳ ಕಾಲ, 7 ದಿನಗಳ ಕಾಲ, 11 ದಿನಗಳ ಕಾಲ, 16 ದಿನಗಳ ಕಾಲ, 33 ದಿನಗಳ ಕಾಲ ಈ ರೀತಿಯಾಗಿ ಹಚ್ಬೋದು ಸ್ನೇಹಿತರೆ. ಒಬ್ಬೊಬ್ಬರಿಗೆ ಸಮಸ್ಯೆ ಇರುತ್ತೆ, ಎಲ್ಲಿಗಾದರೂ ಹೋಗೋದಿರುತ್ತೆ, ಕೆಲವೊಂದು ಸಾರಿ ಮಂತ್ಲಿ ಪೀರಿಯಡ್ ಸಮಸ್ಯೆ ಇರುತ್ತೆ. ಹೀಗೆಲ್ಲ ಆದಾಗ ನಮಗೆ ಹಚ್ಚಲಿಕ್ಕಾಗಲ್ಲ ಅಂದರೂ ನಿಮಗೆ ಎಷ್ಟು ದಿನದ ಸಂಕಲ್ಪ ಮಾಡಿ ಹಚ್ಚಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟು ದಿನದ ಸಂಕಲ್ಪ ಮಾಡಿ ನೀವು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಈ ಕಾರ್ತೀಕ ಮಾಸದಲ್ಲಿ ಬಾಬಾರವರಿಗೆ ದೀಪಾರಾಧನೆಯನ್ನು ಮಾಡಬೇಕು ಸ್ನೇಹಿತರೆ. ಶಿರಡಿಯಲ್ಲೂ ಕೂಡ ಪ್ರತಿದಿನ ಬಾಬಾರವರಿಗೆ ದೀಪಾರಾಧನೆಯನ್ನು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಅದರಲ್ಲೂ ಬಾಬಾರವರಿಗೆ ಪ್ರಣತಿಗಳಂದರೆ, ದೀಪಗಳಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ಅಲ್ಲಿ ದೀಪ ಸೇವೆ ತುಂಬ ಚೆನ್ನಾಗಿ ನಡೆಯುತ್ತೆ ಸ್ನೇಹಿತರೆ. ಈ ದೀಪಾವಳಿಯಲ್ಲಿ ಅಲ್ಲಿ ಅನೇಕರು ತಮ್ಮ ಮನೆಯಲ್ಲಿ ದೀಪಾವಳಿ ಮಾಡೋದನ್ನು ಬಿಟ್ಟು ಬಾಬಾರವರ ಸಮ್ಮುಖದಲ್ಲಿ ದೀಪಾವಳಿಯನ್ನು ಮಾಡ್ತಾರೆ ಸ್ನೇಹಿತರೆ. ಇದರ ಉದ್ದೇಶ ಏನು ಗೊತ್ತಾ?
ತಮ್ಮಲ್ಲಿರುವ ಅಂಧಕಾರವನ್ನು, ತಮ್ಮ ಜೀವನದಲ್ಲಿರುವ ಅಂಧಕಾರವನ್ನು ದೂರ ಮಾಡಿಕೊಳ್ಳಿಕ್ಕೆ ಗುರುವಿನ ಅಂಗಳವನ್ನು ಬೆಳಗ್ತಾರೆ ಸ್ನೇಹಿತರೆ.
ಇದ್ರ ಉದ್ದೇಶ ಏನು ಗೊತ್ತಾ? ಬಾಬಾರವರ ಅಂಗಳವನ್ನು ನಾವು ಬೆಳಕಿನಿಂದ ತುಂಬಿಸಿದ್ರೆ ಅವರು ನಮ್ಮ ಮನೆಯನ್ನು ಬೆಳಕಿನಿಂದ ತುಂಬಿಸ್ತಾರೆ ಎನ್ನುವ ಒಂದು ನಿಷ್ಕಲ್ಮಶ ಭಾವದ ಭಕ್ತಿಯ ಸ್ವರೂಪವನ್ನು ಭಕ್ತರು ಹೊಂದಿದ್ದಾರೆ ಸ್ನೇಹಿತರೆ. ಕೆಲವರು ಅನ್ಕೊಳ್ಬೋದು, ನಮ್ಮ ಮನೆಯನ್ನು ಕತ್ಲಾಗಿ ಬಿಟ್ಟು ನಾವಿಲ್ಲಿ ದೀಪಾವಳಿ ಹಬ್ಬವನ್ನು ಬಿಟ್ಟು ನಾವು ಅಲ್ಲಿ ಹೋಗಿ ದೀಪಾವಳಿ ಆಚರಿಸಿದರೆ ನಮ್ಮ ಮನೆ ಕತ್ಲಾಗಿರುತ್ತೆ ಅಂತೇಳಿ. ನಮ್ಮ ಮನೆ ಅಲ್ಲ ಅದು, ನಮ್ಮ ಮನಸ್ಸಿನ ಅಂಧಕಾರದಿಂದ ನಾವು ಈ ರೀತಿ ಮಾತಾಡ್ತಾ ಇದ್ವಿ. ಭಗವಂತನ ಮನೆಯನ್ನು ಬೆಳಗಿದ್ರೆ ಭಗವಂತ ನಮ್ಮ ಮನೆಯನ್ನು ಬೆಳಗದೆ ಇರ್ತಾರ? ಈ ಸಣ್ಣ ವಿಚಾರವನ್ನು ನಾವು ಕೆಲವೊಂದು ಸರಿ ಕೆಲವೊಂದು ಸಂದರ್ಭದಲ್ಲಿ ಮರ್ತು ಬಿಡ್ತೀವಿ.
ನಮ್ಮ ಆತ್ಮವನ್ನು ಪರಿಶುದ್ಧವಾದ ಕರ್ಮಗಳೊಂದಿಗೆ ನಾವು ಬೆಳಗಿದಾಗ ಆ ಸದ್ಗುರು ಅಲ್ಲಿ ವಾಸವಾಗಿರ್ತಾರೆ. ಆ ಸಮಯದಲ್ಲಿ ನಾವು ಮನೆಯಲ್ಲೆಲ್ಲ ಎಲ್ಲೇ ಇದ್ರೂ ಬಾಬಾರವರ ಸ್ಮರಣೆಯನ್ನು ಮಾಡಿ ಒಂದು ದೀಪವನ್ನು ಬೆಳಗಿದ್ರೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಅದನ್ನು ಬಾಬಾ ಖಂಡಿತವಾಗಿಯೂ ಸ್ವೀಕರಿಸ್ತಾರೆ.
ಅದೇ ರೀತಿ ಪದ್ಧತಿಯನ್ನು ತುಂಬ ಜನ ತುಂಬ ವರ್ಷಗಳಿಂದ ಇಟ್ಕೊಂಡಿದ್ದಾರಂತೆ ಸ್ನೇಹಿತರೆ. ಅದರಲ್ಲಿ ಕೆಲವರು ನನಗೆ ಹೇಳಿದರು, ನಾವು ಯಾವಾಗಲೂ ಶಿರಡಿಲೇ ಹೋಗಿ ದೀಪಾವಳಿ ಹಬ್ಬದಂದು ನಾವು ಅಲ್ಲಿ ಬಾಬಾರವರ ಸಮ್ಮುಖದಲ್ಲಿ ದೀಪ ಬೆಳಗ್ತೀವಿ, ಅದು ನಮ್ಗೆ ಏನೋ ಒಂಥರ ಶಾಂತಿ ನೆಮ್ಮದಿಯನ್ನು ಕೊಡುತ್ತೆ, ಹಾಗೆ ನಮಗೆ ಜೀವನದಲ್ಲಿ ಅಭಿವೃದ್ಧಿ ಕೂಡ ಆಗ್ತಾ ಹೋಗಿದೆ. ಅವರ ಅಂಗಳವನ್ನು ನಾವು ಬೆಳಗ್ತಾ ಇಲ್ಲ, ನಮ್ಮ ಮನೆಯನ್ನು, ನಮ್ಮ ಮನವನ್ನು, ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ನಾವು ಬೆಳ್ಕೊಳ್ತಾ ಇದ್ದೀವಿ ಅಂತಲೇ ಎಷ್ಟೋ ಜನ ನನಗೆ ಹೇಳಿದ್ದಾರೆ ಸ್ನೇಹಿತರೆ. ಸತ್ಯವಾದ ಮಾತು ಅಂತಲೇ ನನಗನ್ಸುತ್ತೆ ಸ್ನೇಹಿತರೆ. ಯಾವಾಗಲೂ ಭಗವಂತನ ಮನೆಯನ್ನು ನಾವು ಬೆಳಗ್ತಾ ಇಲ್ಲ, ಭಗವಂತನ ಎದುರಿಗೆ ನಾವು ದೀಪಗಳನ್ನು ಬೆಳಗಿ ಸಂತೋಷ ಪಡ್ತಾ ಇದ್ದೀವಿ. ರೀತಿ ಹಾಗೆ ನಾವೆಷ್ಟು ಸಂತೋಷವನ್ನು ಪಡ್ತೀವಲ್ವ, ಆ ಸಾಯಿ ಅಂಗಳವನ್ನು ಬೆಳಗಿ ಸಾಯಿಯ ಸಮ್ಮುಖದಲ್ಲಿ ದೀಪಾರಾಧನೆಯನ್ನು ಮಾಡಿ ಅಲ್ಲಿ ಒಂದು ದೀಪವನ್ನು ಬೆಳಗಿಸ್ತಾ ಇದ್ದೀವಿ ಅಂದರೆ ನಮ್ಗೆ ಎಷ್ಟು ಸಂತೋಷ ಸಿಗುತ್ತಲ್ಲ, ಅಷ್ಟೇ ಸಂತೋಷದಿಂದ ಬಾಬಾ ಕೂಡ ನಮ್ಮ ಮನೆಗೆ ಬರ್ತಾರಂತೆ. ನಮ್ಮ ಮನೆಗೆ ಬಂದು ಕತ್ತಲಾಗಿರುವ ನಮ್ಮ ಮನೆಯನ್ನು ಅವರು ಬೆಳಗಿಸಿ ಇಲ್ಲಿ ಸಂತೋಷ ಪಡ್ತಾರಂತೆ ಸ್ನೇಹಿತರೆ. ಎಷ್ಟೊಂದು ಅವಿನಾಭಾವ ಸಂಬಂಧ ಇರುತ್ತಲ್ಲ ಗುರು ಶಿಷ್ಯರದ್ದು, ಅದನ್ನು ಅರಿತವರೇ ಬಲ್ಲರು ಸ್ನೇಹಿತರೆ ಆ ಅನುಭೂತಿಯನ್ನು ಅಲ್ವಾ. ಹಾಗಾಗಿ ಈ ರೀತಿಯ ಪದ್ಧತಿಯನ್ನು ತುಂಬ ಜನ ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅವರ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯನ್ನು ಹೊಂದಿದ್ದಲ್ಲದೆ ಆಗರ್ಭ ಶ್ರೀಮಂತರು ಕೂಡ ಆಗಿದ್ದಾರೆ. ಇದಕ್ಕೆ ಕಾರಣ ಅವರ ಮನಸ್ಸಿನ ಉದ್ದೇಶ, ಒಳ್ಳೆಯ ಕರ್ಮದ ಉದ್ದೇಶಗಳು ಅವರನ್ನು ಉನ್ನತ ಮಟ್ಟಕ್ಕೆ ಏರಿಸಿದ್ದಲ್ಲದೆ ಅವರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಮೃದ್ಧವಾಗಿರುವಂತೆ ಮಾಡಿದೆ ಸ್ನೇಹಿತರೆ. ಹಾಗೆ ನಾವು ಕೂಡ ಅಲ್ಲಿಗೆ ಹೋಗಿ ನಮಗೆ ಶಿರಡಿಗೆ ಹೋಗಿ ದೀಪವನ್ನು ಬೆಳಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಅನಿವಾರ್ಯ ಕಾರಣಗಳು, ಸಂಸಾರ, ಮಕ್ಕಳು, ಒತ್ತಡಗಳು, ಎಷ್ಟೊಂದು ಕಮಿಟ್ಮೆಂಟ್ಗಳಿರ್ತವೆ. ಇವೆಲ್ಲವನ್ನು ಬಿಟ್ಟು ನಾವು ಅಲ್ಲಿಗೆ ಹೋಗಲಿಕ್ಕೆ ಆಗೋದಿಲ್ಲ ಒಂದೊಂದು ಸರಿ. ಅದರಲ್ಲೂ ನಾವು ಹೋಗ್ತೀವಿ ಅಂದರೂ ಕೂಡ ಕೆಲವೊಂದು ಸರಿ ಹೋಗೋಕ್ಕಾಗೋದಿಲ್ಲ. ಬಾಬಾರವರ ಇಚ್ಛೆ ಇಲ್ಲದೆ ನಾವು ಅಲ್ಲಿಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅದರಲ್ಲೂ ಶಿರಡಿಗಂತೂ ಸಾಧ್ಯನೇ ಇಲ್ಲ. ಬಾಬಾರವರೇ ಹೇಳಿದ್ದಾರೆ, ನೀನು ಎಲ್ಲೇ ಇರೋ, ನಾನು ಬಯಸಿದರೆ ಮಾತ್ರ ನೀನು ಇಲ್ಲಿಗೆ ಬರಲಿಕ್ಕೆ ಸಾಧ್ಯ, ನಾನು ಬಯಸದ ವಿನಃ ನೀನು ಇಲ್ಲಿಂದ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ, ಇಲ್ಲಿಗೆ ಬರಲಿಕ್ಕೂ ಸಾಧ್ಯ ಇಲ್ಲ ಅಂತೇಳಿ ಬಾಬಾರವರು ಸ್ವತಃ ನುಡಿದಿದ್ದಾರೆ ಸ್ನೇಹಿತರೆ. ಅದೇ ಪ್ರಕಾರ ಈಗಿನವರೆಗೂ ಕೂಡ ಅಲ್ಲಿ ಅದೇ ರೀತಿ ಪವಾಡ ಚಮತ್ಕಾರ ನಡೀತಾನೆ ಇದೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವು ಅಲ್ಲಿಗೆ ಹೋಗ್ಲಿಕ್ಕಂತೂ ಆಗೋದಿಲ್ಲ.
ಹಾಗಾಗಿ ಇವತ್ತಿನಿಂದನೇ ಶುರು ಮಾಡೋಣ. ಯಾವಾಗೆಲ್ಲ ಈ ವಿಡಿಯೋ ನೋಡ್ತೀರೋ ಆ ಸಮಯದಿಂದಲೇ ನೀವು ಬಾಬಾರವರಿಗೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ದೀಪಗಳನ್ನು ಬೆಳಗಿಸೋದನ್ನು ಶುರು ಮಾಡಿಬಿಡ್ರಿ. ನಿಮ್ಮ ಜೀವನದಲ್ಲಿರುವ ಗಾಢಾಂಧಕಾರ ದೂರವಾಗ್ತಾ ಹೋಗುತ್ತೆ. ಯಾವುದೇ ರೀತಿ ಕತ್ತಲೆ ಆಗಿರಲಿ, ಅದು ಯಾವುದೇ ರೀತಿಯ ಸಮಸ್ಯೆ ಕತ್ತಲೆ ಆಗಿರಲಿ, ಆ ಕತ್ತಲೆಯನ್ನು ಬಾಬಾ ದೂರ ಮಾಡ್ತಾರೆ. ಆ ಜಾಗದಲ್ಲಿ ಬೆಳಕನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ದೀಪವನ್ನು ಬೆಳಗಿ ಈ ಮಂತ್ರವನ್ನು
24 ಬಾರಿ ಹೇಳ್ಕೊಳ್ಳಿ.
ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳೇ ಆಗ್ತವೆ ಸ್ನೇಹಿತರೆ. ಬಹಳ ಅಂದರೆ ಬಹಳ ಒಳ್ಳೆಯದಾಗತ್ತೆ. ನಾನು ಕೂಡ ಈ ರೀತಿ ದೀಪಾರಾಧನೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ಬಹಳ ವರ್ಷಗಳಿಂದ ಈ ಮಂತ್ರವನ್ನು ಜಪಿಸ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಚಮತ್ಕಾರಗಳಾಗಿದೆ. ನಾನು ಇನ್ನೇನು ಬಿದ್ದುಬಿಡ್ತೀನೇನೋ ಅನ್ನೋ ಸಮಯದಲ್ಲಿ ಕೂಡ ಬಾಬಾ ನನ್ನನ್ನು ಕೈ ಹಿಡಿದು ಎತ್ತಿದ ಅನುಭವ, ಅನುಭೂತಿ ನನಗೆ ಎಷ್ಟೋ ಸರಿಯಾಗಿದೆ ಸ್ನೇಹಿತರೆ. ಅದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ನಾವು ಅವರ ಹತ್ರ ಎಷ್ಟೊಂದು ಅವಿನಾಭಾವ ಸಂಬಂಧದಿಂದ ನಾವು ಎಷ್ಟು ಅವರ ಹತ್ತಿರ ಹತ್ತಿರ ಹೋಗ್ತೀವೋ, ಅವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದುತ್ತಾ ಹೋಗ್ತೀವೋ, ಅವರು ಕೂಡ ಅಷ್ಟೇ ನಮ್ಮ ಜೀವನದಲ್ಲಿ ಇದ್ದಾರೆ, ನಮ್ಮ ಜೊತೆಗಿದ್ದಾರೆ, ನಮ್ಮನ್ನು ಹಂತ ಹಂತವಾಗಿ ಗಮನಿಸ್ತಾ ಇದ್ದಾರೆ, ನಮ್ಮ ಎಲ್ಲ ಕಾರ್ಯಗಳ ಮೇಲೆ ಅವರ ಗಮನ ಇದೆ ಅಂತೇಳಿ ನಮಗೆ ಅದರ ಅರಿವು ಆಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದ್ರ ಬಗ್ಗೆ ತಾತ್ಸಾರನೂ ಮಾಡಬೇಡ್ರಿ, ಅಪನಂಬಿಕೆನೂ ಪಡಬೇಡ್ರಿ. ಈ ದೀಪಾರಾಧನೆಯನ್ನು ಈ ಕಾರ್ತಿಕ ಮಾಸದಲ್ಲಿ ನೀವು ಮಾಡುವ ಅಭ್ಯಾಸವನ್ನು ಇಟ್ಕೊಳ್ರಿ. ಮನೆಯಲ್ಲಿ ಆಗೋದಿಲ್ಲ ಅಂದೋರು ಬಾಬಾರವರ ಮಂದಿರಕ್ಕಾದರೂ ಹೋಗಿ ನೀವು ದಿನನಿತ್ಯ ಹೋಗಲಿಕ್ಕೆ ಸಾಧ್ಯ ಆಗತ್ತೆ ಅಂದೋರು ನೀವು ಹೋಗಿ 9 ದಿನಗಳ ಕಾಲ, 3 ದಿನಗಳ ಕಾಲ, 1 ದಿನಗಳ ಕಾಲ, ನಿಮಗೆ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ನೀವು ಬಾಬಾರವರ ಮಂದಿರಕ್ಕಾದರೂ ಹೋಗಿ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡೇ ಎರಡು ಪ್ರಣತಿಗಳನ್ನು ಬೆಳಗ್ಗೆ ಬರೋ ಅಭ್ಯಾಸವನ್ನು ಇಟ್ಕೊಳ್ರಿ ಈ ಕಾರ್ತಿಕ ಮಾಸದಲ್ಲಿ. ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಚಮತ್ಕಾರವೇ ಆಗುತ್ತೆ ಸ್ನೇಹಿತರೆ. ನೀವೇ ಕಮೆಂಟಲ್ಲಿ ತಿಳಿಸ್ತೀರಾ, ಫೋನ್ ಮಾಡಿ ಕೂಡ ತಿಳಿಸ್ತೀರಾ, ಅದ್ಭುತ ಆಯಿತು, ಚಮತ್ಕಾರ ಆಯಿತು, ನನ್ನ ಜೀವನದಲ್ಲಿ ಎಷ್ಟೊಂದು ಬದಲಾವಣೆ ಆಯಿತು, ಕತ್ತಲೆ ತುಂಬಿದ ನನ್ನ ಜೀವನದಲ್ಲಿ ಬೆಳಕು ಮೂಡ್ತಾ ಇದೆ ಅಂತೇಳಿ ನೀವೇ ಹೇಳ್ಕೊಳ್ತೀರಾ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಇದು ಪ್ರಭಾವ ಬೀರುತ್ತೆ. ಹಾಗಾಗಿ ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ದೀಪಗಳನ್ನು ಬೆಳಗ್ತಾ ಈ ಮಂತ್ರವನ್ನು ಹೇಳ್ಕೊಳ್ಳೋ ಅಭ್ಯಾಸ ಇಟ್ಕೊಳ್ರಿ ಸ್ನೇಹಿತರೆ. ಬಾಬಾರವರಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿ ಖಂಡಿತ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ. ಯಾವುದೇ ರೀತಿ ಸಂಕಲ್ಪ ಮಾಡಿ ಕೂಡ ನೀವು ಈ ಆರಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ಅದೇ ಇದೆ ಅಂತ ಇಲ್ಲ. ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯ ಇಚ್ಛೆ ಇದೆಯೋ ಅದನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ 2 ದೀಪಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಹಚ್ಚಿ ನನ್ನಲ್ಲಿರುವ ಅಂಧಕಾರವನ್ನು, ನಕಾರಾತ್ಮಕತೆಯನ್ನು, ನನ್ನಲ್ಲಿರುವ, ನನ್ನ ಮನೆಯಲ್ಲಿರುವ, ನನ್ನ ಕುಟುಂಬದಲ್ಲಿರುವ ಕತ್ತಲೆಯನ್ನು ದೂರ ಮಾಡಿ ನಮ್ಮ ಮನವನ್ನು, ನಮ್ಮ ಮನಸ್ಸನ್ನು, ನಮ್ಮ ಮನೆಯನ್ನು ಬೆಳಗು ತಂದೆ, ನಮ್ಮ ಭವಿಷ್ಯವನ್ನು ಬೆಳಗಪ್ಪ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ಮಂತ್ರವನ್ನು ಪಠಿಸಿ ಸ್ನೇಹಿತರೆ. ಈ ಮಂತ್ರ ಈ ರೀತಿಯಾಗಿದೆ. ಓಂ ಚಿತ್ತ ಚಾಂಚಲ್ಯ ವಿನಾಶಕಾಯ ಸಾಯಿನಾಥಾಯ ನಮಃ. ಓಂ ಚಿತ್ತ ಚಾಂಚಲ್ಯ ವಿನಾಶಕಾಯ ಸಾಯಿನಾಥಾಯ ನಮಃ. ಓಂ ಚಿತ್ತ ಚಾಂಚಲ್ಯ ವಿನಾಶಕಾಯ ಸಾಯಿನಾಥಾಯ ನಮಃ. ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ಪ್ರತಿನಿತ್ಯ ನಿಮಗೆ ಯಾವ ಸಂದರ್ಭದಲ್ಲಾಗುತ್ತೋ ಆ ಸಂದರ್ಭದಲ್ಲಿ ದೀಪಾರಾಧನೆಯನ್ನು ಮಾಡಿ ಬಾಬಾರವರ ಎದುರಿಗೆ ಕುಳಿತು ಕಣ್ಮುಚ್ಚಿ ಸಮರ್ಪಣಾ ಭಾವದಿಂದ ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಅದ್ಭುತ ಪರಿವರ್ತನೆ ಖಂಡಿತ ಆಗುತ್ತೆ ಸ್ನೇಹಿತರೆ. ಬಹಳ ಅಂದರೆ ಬಹಳ ನಿಮ್ಮ ಜೀವನದಲ್ಲಿ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ. ನೆಮ್ಮದಿ, ಶಾಂತಿ, ಸಂತೋಷ ಈ ಮೂರು ಸಿಕ್ಕರೆ ನಾವು ಜೀವನವನ್ನು, ಈ ಭವಿಷ್ಯವನ್ನು ಆರಾಮವಾಗಿ, ಸುಲಭವಾಗಿ, ಸರಳ ದಾರಿಯಲ್ಲಿ ಗೆಲ್ಬೋದು ಸ್ನೇಹಿತರೆ. ಇವುಗಳ ಕೊರತೆ ಇದ್ದಾಗ ಮಾತ್ರ ನಮ್ಮ ಜೀವನದಲ್ಲಿ ನಮಗೇನೂ ಸಾಧಿಸಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗಾಗಿ ಮೊದಲು ನಮ್ಮ ಜೀವನದಲ್ಲಿ ನಾವು ನೆಮ್ಮದಿ, ಶಾಂತಿಯನ್ನು, ಖುಷಿಯನ್ನು ಪಡ್ಕೊಳ್ಳುವ ಹಂಬಲವನ್ನು ಪಡಬೇಕು. ಈ ಮೂರು ನಮಗೆ ದಕ್ಕಿದ್ದೇ ಆದರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಯಶಸ್ಸು ನಮ್ಮ ಕೈಯಲ್ಲೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲು ನಾವು ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಹಾಗೆ ಗಾಢಾಂಧಕಾರದ ಚಾಂಚಲ್ಯವನ್ನು ದೂರ ಮಾಡ್ಕೊಳ್ಬೇಕು ಅಂತ ಈ ಮಂತ್ರವನ್ನು ಹೇಳ್ತಾ ಎರಡು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನು ಬಾಬಾರವರ ಸನ್ನಿಧಾನದಲ್ಲಿ ಬೆಳಗ್ರಿ ಸ್ನೇಹಿತರೆ. ಖಂಡಿತ ಅಂದರೆ ಖಂಡಿತ ಒಳ್ಳೆಯದಾಗತ್ತೆ. ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.